ರಾಜ ಆಗ್ಬೇಕು ಅಂತ ಆಸೆ ಇದ್ರೆ ರಾಜ್ಯನ ಗೆಲ್ಲೋ ತಾಕತ್ತಿರ್ಬೇಕು. ಯುದ್ಧ ಮಾಡೋಕೆ ಅಂತ ನಿಂತ ಮೇಲೆ ಸೈನಿಕರ ಲೆಕ್ಕ ಹಾಕ್ಬಾರ್ದು.
ನಮಸ್ಕಾರ ಗುರು, ಇವತ್ತು ನಮ್ಮ ಹತ್ರ the O G legend ಗಾಡಿ ಬಂದಿದೆ. ಗಾಡಿ ಸೌಂಡ್ ಕೇಳ್ತಿದ್ರೇನೆ ನಿಮಗೆ ಗೊತ್ತಾಗುತ್ತೆ ಯಾವ ಗಾಡಿ ಅಂತ. ಆರ್ ಎಕ್ಸು ಇದು, R X one thirty five four speed. ಈ ಗಾಡಿ ಒಂಥರ ಸೈಕ್ ಗಾಡಿ ಅಂತಲೇ ಹೇಳ್ಬೋದು. ಇತ್ತೀಚೆಗೆ ಮೊನ್ನೆ ತಾನೇ ನಮ್ಮ ದುನಿಯಾ ವಿಜಯ್ ಅವ್ರದ್ದು ಭೀಮಾ ರಿಲೀಸ್ ಆಗಿರ್ಬೋದು, ಎಲ್ಲ ನೋಡಿದ್ದೀರಾ ಅನ್ಕೊತೀನಿ. ಆ ಮೂವಿಲಿ ಅಂತೂ ಆರ್ ಎಕ್ಸ್ ಹಾಕೊಂಡು ಎಲ್ಲ ಕಡೆ ಓಡಾಡ್ತಿರ್ತಾರೆ. ಸೊ ಈ ಗಾಡಿ ಪರ್ಟಿಕ್ಯುಲರ್ ಈ ಗಾಡಿ ಬಂದರೆ R X one thirty five ಇದು one thirty five four speed. Around ಗಾಡಿ ಪವರ್ ನೋಡೋಣ ಅಂದರೆ twelve B H P, ten newton metre torque. ಗಾಡಿ ಮಾತ್ರ ಸೈಕು ಗುರು, ಇದು ಒಂಥರ ತಿಕ್ಕಲ್ ಗಾಡಿ. ತಿಕ್ಕಲ್ ಗಾಡಿ ಇನ್ the sense psych ಅಂತಾರಲ್ಲ ಆ ಥರ. ನೋಡ್ರಿ, ಹಂಗೆ ಸೆಕೆಂಡ್ ಗೇರಲ್ಲಿ ಇದ್ದೀನಿ. ರಾಕೆಟ್ ಗುರು, ಯಪ್ಪ ದೇವ್ರೆ, ವಾಯ್ಸೇ ಕೇಳಿಸ್ತಿರಲ್ಲ ಅನ್ಸುತ್ತೆ ನಿಮಗೆ. ರಾಕೆಟ್ ರಾಕೆಟ್ ಹಂಗೆ ಎಳ್ಕೊಂಡು ಹೋಗ್ತೈತೆ. ಸೆಕೆಂಡ್ ಗೇರಲ್ಲೇ ಹೋಗ್ಬಿಡುತ್ತೆ, ಅರವತ್ತು ಹೋಗ್ಬಿಡುತ್ತೆ. ಯಪ್ಪ ಒಂಥರ ಹಿಂಗೆ ಹೇಳೋದು, ಎಷ್ಟೋ ದಿನ ಆದಮೇಲೆ ನಾನು ಪವರ್ ಇರೋ ಗಾಡಿ ಓಡಿಸ್ತಾ ಇದ್ದೀನಿ. ಫಸ್ಟ್ ಹೋಗಿ ಫ್ಯೂಯಲ್ ಹಾಕ್ಸ್ಕೊಂಬಿಡೋಣ. ಯಪ್ಪ ದೇವ್ರೇ, ಆಂಟಿ ಎದುರ್ಕೊಂಬಿಟ್ರು ಪಾಪ. ಈ ಈ ಟೂ ಸ್ಟ್ರೋಕ್ ಗಾಡಿಗಳೇ ಹಂಗೆ ಸೈಗ್ ಸೌಂಡು ಚೆನ್ನಾಗಿರುತ್ತೆ, ಪಿಕಪ್ಪು ಹಂಗೆ ಚೆನ್ನಾಗಿರುತ್ತೆ. ಆಂಜನೇಯ, ವಾಯ್ಸ್ ಎಷ್ಟು ಕ್ಲಿಯರ್ ಆಗಿರುತ್ತೋ ಗೊತ್ತಿಲ್ಲ ಗುರು, ದಯವಿಟ್ಟು ಕ್ಷಮಿಸಿ. ಮೈಕ್ ಹಾಕೊಂಡಿದ್ದೆ, ಬಟ್ ಆ ಮೈಕು ಹೆವಿ ನಾಯ್ಸ್ ಕ್ಯಾನ್ಸಲೇಷನ್ನು. ಏನು ಈ ಗಾಡಿದು ಎಕ್ಸಾಸ್ಟ್ ಇದೆ ನೋಟೆ ಕಾಣಿಸ ಇಲ್ಲ.
ಹತ್ತು ರೂಪಾಯಿ ಇದು.
ಅದೇ ಅದೇ ಗೊತ್ತಾಯ್ತು.
ಸ್ಕ್ಯಾನರ್ ಕೊಡಿಲಿ.
ಮೆಂಟಲ್ ಗಾಡಿ ಕಿತ್ಕೊಂಡು ಹೋಗುತ್ತೆ. One thirty five. ಈ ಪರ್ಟಿಕ್ಯುಲರ್ ಮಾಡಲ್ ಹೇಳೋದ್ನಲ್ಲ, ಸಾವಿರದ ಒಂಬೈನೂರ ಎಂಬತ್ತೊಂಬತ್ತು. ನನಗಿಂತ ಅಲ್ಲಲ್ಲ, ಗಾಡಿಗಿಂತ ನಾನು ಹದಿನೈದು ವರ್ಷ ಚಿಕ್ಕವನು. ಅಂದರೆ ನನಗಿಂತ ಹದಿನೈದು ವರ್ಷ ದೊಡ್ಡದು ಗಾಡಿ ಇದು. ಅಪ್ಪ ಯಾ ದೇವ್ರೇ, ಓಡ್ಸಕ್ಕಂತೂ ಎರಡೆರಡು ಎರಡೆರಡು ಇರಬೇಕು, ಗುಂಡಿಗೆ ಇರ್ಬೇಕು ಎರಡೆರಡು. ಸೊ ನೋಡೋಣ, ನಿಂಬಲಾಗಿದೆ ಗಾಡಿ. ಗಾಡಿ ವೆಯ್ಟ್ ಬಂದ್ಬಿಟ್ಟು around one ten K G ಅಷ್ಟೇ ಇರೋದು, ನೂರ ಹತ್ತು ಕೆ ಜಿ ಇದೆ ಗಾಡಿ ಇದು. ಗಾಡಿನೇನು ಅಷ್ಟೊಂದು ವೆಯ್ಟ್ ಇಲ್ಲ, ಸೊ ಅದೇ ಅಡ್ವಾಂಟೇಜು ಟೂ ಸ್ಟ್ರೋಕ್ ಗಾಡಿಗಳದ್ದು. ಸೊ ಈ ಗಾಡಿ ಆ್ಯಕ್ಚುಲಿ ಏನಿದೆ, ಇದು ನಮ್ಮ ಅಣ್ಣವರ ಫ್ರೆಂಡ್ ಗಾಡಿ. ಹಂಗೆ ರಿವ್ಯೂ ಓಡ್ಸೋಕ್ಕೆ ಅಂತ ಇಸ್ಕೊಂಡೆ. ಭೀಮಾ ಸ್ಪೆಷಲ್ ಅಂತಾನೆ ಅನ್ಕೊಳ್ರಿ ಈ ಗಾಡಿ. ಸೊ ಇದರಲ್ಲಿ ಎರಡು ಬಂದ್ಬಿಟ್ಟು ಸ್ಪೋಕ್ ವೀಲ್ಸ್ ಕೊಡ್ತಾರೆ, ನಮ್ಗೆ ಅಲಾಯ್ ವೀಲ್ಸ್ ಕೊಡಲ್ಲ. ಆಗಿನ ಕಾಲದಲ್ಲಿ ಅಲಾಯ್ ವೀಲ್ಸ್ ಎಲ್ಲ ಇರಲಿಲ್ಲ. ಎರಡು ಕಡೆನೂ ಹಿಂದೆ ಮುಂದೆ ಡ್ರಮ್ ಬ್ರೇಕು, ಡಿಸ್ಕ್ ಬ್ರೇಕ್ ಇಲ್ಲ. ನೀವು ಬೇಕು ಅಂದರೆ ಆಲ್ಟ್ರ್ ಮಾಡಿಸ್ಕೊಂಡು ಡಿಸ್ಕ್ ಬ್ರೇಕ್ ಹಾಕಿಸ್ಕೊಬೋದು. ಪಲ್ಸರ್ದು ಇಲ್ಲ ಬಜಾಜ್ದು, ಬಜಾಜ್ ಡಿಸ್ಕವರ್ದು ಡಿಸ್ಕ್ ಬ್ರೇಕ್ ಹಾಕ್ಸ್ಕೊಬೋದು ನಾವು. ಸೊ ಒಂದು ಕಂಪ್ಲೀಟ್ ಇವಾಗ ಗಾಡಿ ಮಾರ್ಕೆಟ್ ಅಂತೂ ರಾಕೆಟ್ ಆಗ್ಬಿಟ್ಟಿದೆ. ಒಂದು ಲಕ್ಷದ ಕೆಳಗಡೆ ಯಾವ ಗಾಡಿನೂ ಸಿಗ್ತಾ ಇಲ್ಲ ಆರ್ ಎಕ್ಸು. ನೋಡೋಣ, ನಾವು ಒಂದು ತಗೊಬೇಕು ಆರ್ ಎಕ್ಸು. ನನಗಂತೂ ನನಗೆ ತ್ರೀ ನೈಂಟಿ ಅಂದರೆ ಇಷ್ಟ ಇತ್ತು ಅದ್ರ ಪವರ್ಗೆ, ಬಟ್ ಈ ಗಾಡಿ ಮುಂದೆ ಯಾವ ಗಾಡಿನೂ ಇಲ್ಲ, ಅದಂತೂ ಫಿಕ್ಸು. ಸೌಂಡ್ ಕೇಳಿಸ್ಕೊಳ್ರಿ ಒಂದ್ಸತಿ, ಹಿಂಗೆ ರಾಕೆಟ್ ರಾಕೆಟ್ ಹೋದಂಗೆ ಹೋಗುತ್ತೆ. ಸೊ ಈ ಗಾಡೀಲಿ ಯಾವ ಎಲೆಕ್ಟ್ರಾನಿಕ್ಸು ಇಲ್ಲ, ಎ ಬಿ ಎಸ್ಸು ಇಲ್ಲ, ಏನೂ ಇಲ್ಲ. ಮಿಸ್ ಆಗಿ ಏನಾದ್ರು ಆಯಿತು ಅಂದರೆ ಸರಿಯಾಗಿ ದಬಾಕೊಂತೀವಿ. ಹುಷಾರಾಗಿ ಓಡಿಸ್ಬೇಕು ಗುರು ಗಾಡಿನ ಮಾತ್ರ ಇದನ್ನ. ಏನು ಪೊಸಿಷನ್ ಗೊತ್ತಾಯ್ತು ಕುತ್ಕೊಂಡಿರೋದು, ಎಷ್ಟು ಕಂಫರ್ಟೇಬಲ್ ಆಗಿದೆ ಗೊತ್ತಾ. ಆರಾಮಾಗಿ ಹೋಗ್ಬೋದು, ಹಿಂಗೆ ಹೋಯ್ತಾ ಇದ್ರೆ ಹೋಯ್ತಾನೇ ಇರ್ಬೋದು, ಎಷ್ಟು ದೂರ ಬೇಕಾದ್ರೂ ಹೋಗ್ಬೋದು, ಬೇಜಾರೇ ಆಗಲ್ಲ. ಆ ಸೌಂಡ್ಗೇನೆ, ಆ ಸೌಂಡ್ ಕೇಳಿಸ್ಕೊಂತ ಇದ್ರೆ ಸೈಕು.
ಅಂತ ನೋಡಿದಾಗ ನಂಗೆ ಭಯ ಆಗ್ಬಿಡ್ತು. ನಿಜವಾಗ್ಲೂ ನನಗೆ ಬಾಡಿನಲ್ಲಿ ಬ್ಲಡ್ ನನಗೆ ಒಂಥರ ಆಗ್ಬಿಡ್ತು. ಅಂದ್ರೆ ನಾರ್ಮಲ್ ಸ್ಟೇಜ್ ಅಲ್ಲಿ ಇರ್ಲಿಲ್ಲ, ಹೇಗೆಲ್ಲ ಆಗುತ್ತೆ ಅನ್ನುವಂಥದ್ದು.
ಗಾಡಿ ಮಾತ್ರ ಬೆಂಕಿ ಗುರು. ಅವನು ಬಂದಿದ ತಕ್ಷಣ ಬ್ರೇಕ್ ಹಿಡಿದು ಕಲ್ಲಾಡೋಗೋದೆ. ಪಾ ದೇವ್ರೆ, ನೋಡಿ ಮಾಡಿ ಓಡಿಸ್ಬೇಕು. ಹಂಗೆ ಬಿಟ್ರೆ ಗಾಡಿ ಕಿತ್ಕೊಂಡು ಹೋಗ್ಬಿಡುತ್ತೆ. ಗಾಡಿ ನಮ್ದಲ್ಲ, ಸೊ ಮೆತ್ತಗೆ ಓಡ್ಸೋಣ. ಸೊ ಇದೆ ನೋಡ್ರಿ ಗಾಡಿ R X one thirty five four speed. So actually ಇದು carburettor engine, one thirty two C C, ten B H P, ಅಲ್ಲಲ್ಲ thirteen B H P, twelve newton meters of torque, four speed ಇದು. ಇದರಲ್ಲೇ ಫೈವ್ ಸ್ಪೀಡು ಬರುತ್ತೆ, ಸಿಕ್ಸ್ ಸ್ಪೀಡ್ ಬರುತ್ತೆ. ಇಂಡಿಯಾದಲ್ಲಿ ಬರೀ ಫೈವ್ ಸ್ಪೀಡ್ ಇದೆ. ಇದು ನಮಗೆ ಸಿಕ್ಸ್ ಸ್ಪೀಡ್ ಬೇಕು ಅಂದರೆ ನಾವು ಇಂಡೋನೇಷ್ಯಾದಿಂದ ಇಂಪೋರ್ಟ್ ಮಾಡಿಸ್ಕೊಬೇಕು. ಸೊ ಫೋರ್ ಸ್ಪೀಡು ಫೈವ್ ಸ್ಪೀಡೆಲ್ಲ ಸಿಕ್ಬಿಡುತ್ತೆ ಇವಾಗ. ನೋಡಿರಿ, ಇದಿದೆಯಲ್ಲ, ಇದೇ ಕಾರ್ಬೊರೇಟ್ರು. ಮುಂದ್ಗಡೆ ಬಂದ್ಬಿಟ್ಟು ಎಷ್ಟು ಇಂಚು ಟೈರ್ ಇದು? ಏಯ್ಟೀನ್ ಇಂಚ್ ಟಯರು. ಹಿಂದ್ಗಡೆನೂ ಅಷ್ಟೇ ಅನಿಸುತ್ತೆ, ಏಯ್ಟೀನ್ ಇಂಚೇ ಬರುತ್ತೆ. ಹಾಂ, ಹಿಂದ್ಗಡೆದು ಏಯ್ಟೀನ್ ಇಂಚು, ಎರಡು ಸ್ಪೋಕ್ ವೀಲ್ಸ್ ಬರುತ್ತೆ. ಸೊ ಗಾಡಿ ನೋಡ್ರಿ ಎಷ್ಟು ಚೆನ್ನಾಗಿದೆ.
ನೋಡ ನೋಡ.
ಎಷ್ಟು ಚಂದ ಅಲ್ಲ?
ಸೊ ಇದು ಯಾವ ಕಲರು ಅಂದರೆ ಇದೊಂಥರ red maroon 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 colour ಇದು. ಇದೆಲ್ಲ ಸ್ಟಿಕ್ರಿಂಗ್ ಆ್ಯಕ್ಚುಲಿ. ಅಲ್ಲಿ ಒರ್ಜಿನಲ್, ಕೆಲವು ಒರ್ಜಿನಲ್ ಆರ್ ಎಕ್ಸ್ಗಳಲ್ಲಿ ಪೇಂಟ್ ಬರುತ್ತದು. ಸೊ ಆ ಪೇಂಟ್ ಪೇಂಟ್ ಜಾಬ್ಗೆ ಅದೆಷ್ಟೋ ಸಾವಿರ ಇರುತ್ತೆ. ಪೇಂಟ್ ಜಾಬ್ಗೆ ಅದೆಷ್ಟೋ ಸಾವಿರ ಗುರು. ಸೊ ಅದಕ್ಕೆ ಆಲ್ಟರ್ನೇಟೇ ಸ್ಟಿಕ್ರಿಂಗು. ಅಷ್ಟು ದುಡ್ಡು ಕೊಟ್ಟು ಪೇಂಟ್ ಹೊಡ್ಸೋಕ್ಕಾಗಿಲ್ಲ ಅಂದರೆ ಸ್ಟಿಕ್ರಿಂಗ್ ಹಾಕ್ಸ್ಬಿಡೋದು ಅಷ್ಟೇ. ಇನ್ನೇನಿಲ್ಲ ಹೇಳೋಕೆ ಈ ಗಾಡಿ ಬಗ್ಗೆ. ಗಾಡಿ ಮಾತ್ರ ನೆಕ್ಸ್ಟ್ ಲೆವೆಲ್ ಗುರು. ಎಲ್ಲರೂ ಅಷ್ಟೇ ಜೀವನದಲ್ಲಿ ಯಾವ ಗಾಡಿ ಓಡಿಸ್ತೀರೋ ಬಿಡ್ತೀರೋ, ಸೂಪರ್ ಬೈಕ್ ಇಟ್ಟರು ಸರಿ, ಯಾವುದೇ ಬೈಕ್ ಇಟ್ಟರು ಸರಿ, ಎಷ್ಟೇ ಲಕ್ಷದ ಬೈಕ್ ಇಟ್ಟರು ಸರಿ, ಒಂದು ಸತಿ ಆರ್ ಎಕ್ಸು, ಬರೀ ಆರ್ ಎಕ್ಸ್ ಅಂತ ಅಲ್ಲ, ಟೂ ಸ್ಟ್ರೋಕ್ ಬೈಕ್ಗಳನ್ನ ಓಡಿಸ್ಬೇಕು ಗುರು ನಿಮ್ಮ ಜೀವನದಲ್ಲಿ. ಅದ್ರ ಮಜಾನೇ ಬೇರೆ. ಆ ಇನಿಷಿಯಲಲ್ಲಿ ಹಂಗೆ ನೋಡ್ರಿ, ಹಂಗೆ ರಪ್ಪತ್ತ ಹೆಂಗೆ ಎಳ್ಕೊಳ್ಳುತ್ತೆ. ಹ್ಯಾಂಡ್ಲಿಂಗು ಅಷ್ಟೇ, ಗಾಡಿ ಆ ಕಡೆ ಈ ಕಡೆ ಎಳೆಯೋದು ಕರೆಕ್ಟಾಗಿ ರೋಡಲ್ಲೇ ಕುತ್ಕೊಂಡಿರುತ್ತೆ. ಸಕ್ಕತ್ತಾಗೈತೆ ಗುರು ಗಾಡಿ ಮಾತ್ರ. ನನಗಂತೂ ಸಖತ್ ಇಷ್ಟ ಆಗೋಯ್ತು, ಲವ್ ಆಗೋಯ್ತು ಗಾಡಿ ಮೇಲೆ.
ಹೂವಾಗೈತೆ ನಿನ್ಯಾಲೆ, ಲವ್ವಾಗೈತೆ
ನಮ್ಮ ಅಣ್ಣಂಗೆ thanks, ನಮ್ಮ ಮಾಮನ ಮಗಂಗೆ thanks ಹೇಳಬೇಕು ಈ ಗಾಡಿ ಈಸ್ಕೊಟ್ಟಿರೋದಕ್ಕೆ. ಗಾಡಿಗಳೇ ಸಿಗ್ತಿರ್ಲಿಲ್ಲ. ಸೊ ಫೈನಲಿ ಹೆಂಗೋ ಮಾಡಿ ಯಾವುದೋ ಒಂದು ಗಾಡಿ ಹುಡುಕ್ಬಿಟ್ಟು ಗಾಡಿ ಹುಡುಕ್ ತರಿಸ್ಕೊಟ್ರು ಮಾಡು ಅಂತ. ನೋಡಿ, ಆಮೇಲೆ ಭೀಮಾ ಮೂವಿನೂ ಎಲ್ಲ ನೋಡ್ರಿ, ಮೂವಿ ಮಾತ್ರ ಸೈಕೋ. ನಾನು ಏನು ಮೂವಿ ಬಗ್ಗೆ ಮಾತಾಡ್ತಾ ಇರೋದು, ನಾನೇನು ಅದರಿಂದ ನಾನು ಪ್ರಮೋಷನ್ ತೊಗೊಬೇಕು ಇಲ್ಲ ಸುಮ್ಮನೆ ಪ್ರಮೋಷನ್ ಕೊಡಬೇಕು ಅಂತಲ್ಲ. ನಿಮಗೆ ಗೊತ್ತು ನನ್ನ ವೀಡಿಯೋ ಇಂಟ್ರಡಕ್ಷನಲ್ಲಿ ಯಾರು ಬರ್ತಾರೆ ಅಂತ. ಸೊ the sense ನಮ್ಮ ಜೊತೆಗೆ ಇವಾಗ ಎಲ್ಲ ಮೂವಿ ಮಾಡ್ತಾ ಇಲ್ಲ ಅವರು. ಸೊ ಇನ್ನು ಅವರು ಇವರು ಫ್ರೆಂಡ್ಶಿಪ್ಪು, ದುನಿಯಾ ವಿಜಯ್ ಸರ್ ಅವ್ರ ಫ್ರೆಂಡ್ಶಿಪ್ಪು ಎಲ್ರಿಗೂ ಗೊತ್ತು. ಸೊ ಅಟ್ಲೀಸ್ಟ್ ನಾವು ದುನಿಯಾ ವಿಜಯ್ ಅವ್ರಿಗೆ ಸಪೋರ್ಟ್ ಮಾಡೋಣ. ಒಂದೊಳ್ಳೆ ಮೆಸೇಜ್ ಇದೆ ಮೂವಿಲಿ ಮಾತ್ರ. ಸೀರಿಯಸ್ಲಿ ನಿನ್ನೆನೇ ಮೂವಿ ನೋಡಿದೆ, ಮೂವಿಲಿ ಮಾತ್ರ ಒಂದು ಒಳ್ಳೆ ಮೆಸೇಜ್ ಇದೆ ಗುರು. ಮೂವಿ ಸ್ವಲ್ಪ ರಾ ಆಗಿದೆ, ಬಟ್ ಒಳ್ಳೆ ಮೆಸೇಜ್ ಇದೆ ಮೂವಿ ಒಳಗೆ. Everyone should must and watch. ಎಲ್ಲರೂ ನೋಡಲೇಬೇಕು ಆ ಮೂವಿನ. ಭೀಮಾ ಎಲ್ಲರೂ ಹೋಗಿ ನೋಡ್ರಿ.